ಈ ಎಲ್ಲ ಸಂಪ್ರದಾಯಗಳನ್ನು ಶಂಕರ ಭಗವತ್ಪಾದಾಚಾರ್ಯರು ಒಗ್ಗೂಡಿಸಿದರು. ಆ ಸೂತ್ರ ಅನ್ನೋದಿದ್ದರೆ ಮಾತ್ರ ಹೂಗಳನ್ನೆಲ್ಲ ಸೇರಿಸಲಿಕ್ಕೆ ಸಾಧ್ಯ ಆಗುತ್ತೆ. ಒಂದು ಗುಂಪಿನವರೆಗೂ ಇನ್ನೊಂದು ಗುಂಪಿನವರೆಗೂ ಕೆಲವು ಕಡೆ ಆಗ್ತಾ ಇಲ್ಲ ಅಂತಂದರೆ ಅದಕ್ಕೆ ಕಾರಣ ಅಲ್ಲಿ ತಪ್ಪು ಯಾರದು ಅಂತಂದರೆ ಆ ಗುಂಪಿನವರದ್ದು ಬಿಟ್ಟರೆ ವ್ಯವಸ್ಥೆದಲ್ಲ. ಒಂದು ಪದ್ಧತಿಗಳನ್ನಿಟ್ಟುಕೊಂಡು ಪರಸ್ಪರ ವಿಭಾಗ ಮಾಡಿಕೊಂಡು ಜಗಳ ಮಾಡಿಕೊಳ್ಳಿಕ್ಕಲ್ಲ. ನಮ್ಮ ಒಂದು ಸನಾತನ ಹಿಂದೂ ಧರ್ಮವನ್ನು ಜಗದ್ಗುರು ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರು ಉದ್ಧಾರ ಮಾಡಿ ಎಲ್ಲರಿಗೂ ಸಹ ಒಂದು ಶ್ರೇಯೋ ಮಾರ್ಗವನ್ನು ಉಪದೇಶ ಮಾಡಿ ಪರಮಾನುಗ್ರಹವನ್ನು ಮಾಡಿದ್ದಾರೆ. ಅವರ ಒಂದು ಅವತಾರವಾಗಿರಲಿಲ್ಲ ಅಂತಂದರೆ ಇವತ್ತಿನ ದಿವಸ ಈ ರೀತಿಯಾದಂತಹ ಒಂದು ಧಾರ್ಮಿಕವಾದ ವಾತಾವರಣದಲ್ಲಿ ನಾವು ಇರಲಿಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಅವರು ಅವತಾರವನ್ನು ಮಾಡಿ ಜನರೆಲ್ಲರಿಗೂ ಸನ್ಮಾರ್ಗವನ್ನು ಉಪದೇಶ ಮಾಡಿ ಧರ್ಮ ಸಂಸ್ಥಾಪನೆಯನ್ನು ಮಾಡಿದ್ದರಿಂದ ಉಪನಿಷತ್ತುಗಳಲ್ಲಿ ಪ್ರತಿಪಾದಿತವಾಗಿರ್ತಕ್ಕಂತಹ ಅದ್ವೈತ ಸಿದ್ಧಾಂತವನ್ನು ಆಧಾರವಾಗಿಟ್ಟುಕೊಂಡು ಎಲ್ಲರಲ್ಲೂ ಸಹ ಒಂದು ಐಕಮತ್ಯವನ್ನು ಉಂಟು ಮಾಡಿ ಎಲ್ಲರಿಗೂ ಸಹ ಒಂದು ವಿಶೇಷ ಅನುಗ್ರಹವನ್ನು ಮಾಡಿದ್ದಾರೆ. ಅಂದರೆ ನಮ್ಮ ಧರ್ಮದಲ್ಲಿ ಅನೇಕ ವಿಧವಾದಂತಹ ಸಂಪ್ರದಾಯಗಳಿವೆ. ಬೇರೆ ಬೇರೆ ರೀತಿಯಂತಹ ಸಂಪ್ರದಾಯಗಳು, ಬೇರೆ ಬೇರೆ ರೀತಿಯಂತಹ ಭಗವದ್ ಆರಾಧನೆ, ಆರಾಧನಾ ಪದ್ಧತಿಗಳು ಹೀಗೆ ಅನೇಕ ಇವೆ. ಶಿವಾರಾಧನೆ, ವಿಷ್ಣು ಆರಾಧನೆ, ದೇವಿ ಆರಾಧನೆ, ಈ ರೀತಿಯಾಗಿ ಅನೇಕ ವಿಧವಾದಂತಹ ಮಾರ್ಗಗಳಿವೆ, ಅನೇಕ ಸಂಪ್ರದಾಯಗಳಿವೆ. ಈ ಎಲ್ಲ ಸಂಪ್ರದಾಯಗಳನ್ನು ಶಂಕರ ಭಗವತ್ಪಾದಾಚಾರ್ಯರು ಒಗ್ಗೂಡಿಸಿದರು ಈ ಒಂದು ಅದ್ವೈತ ಸಿದ್ಧಾಂತವನ್ನು ಆಧಾರವಾಗಿಟ್ಟುಕೊಂಡು. ಅಂದರೆ ಒಂದು ಉದಾಹರಣೆ ಹೇಳಬೇಕು ಅಂತಂದರೆ, ಒಂದು ಹೂವಿನ ಹಾರ ತಯಾರಾಗಬೇಕು. ಆ ಹೂವಿನ ಹಾರದಲ್ಲಿ ಬೇರೆ ಬೇರೆ ರೀತಿಯಂತಹ ಹೂವುಗಳು ಸೇರಬೇಕು. ಒಂದೊಂದು ಹೂವಿನಲ್ಲೂ ಒಂದೊಂದು ಪರಿಮಳ ಇದೆ, ಒಂದೊಂದು ರೂಪ ಇದೆ. ಇಂತಹ ಒಂದೊಂದು ಹೂವು ಸೇರಿ ಒಂದು ಮಾಲೆ ಆಗಬೇಕು ಅಂತಂದರೆ ನಮ್ಮ ಕಣ್ಣಿಗೆ ಕಾಣದೇ ಇರುವಂತಹ ಒಂದು ಸೂತ್ರ ಅನ್ನೋದು ಬೇಕು. ಆ ಹೂವಿನ ಹಾರದೊಳಗೆ ಒಂದು ದಾರ ಇರಬೇಕು. ಆ ಸೂತ್ರ ಅನ್ನೋದಿದ್ದರೆ ಮಾತ್ರ ಹೂವುಗಳನ್ನೆಲ್ಲ ಸೇರಿಸಲಿಕ್ಕೆ ಸಾಧ್ಯ ಆಗುತ್ತೆ. ಸೂತ್ರ ಇಲ್ಲ ಅಂತಂದರೆ ಎಷ್ಟು ಪ್ರಯತ್ನ ಮಾಡಿದರೂ ಹೂವುಗಳನ್ನು ಸೇರಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಂದೊಂದು ಹೂವಿಗೂ ಒಂದೊಂದು ಪರಿಮಳ ಉಂಟು, ಒಂದೊಂದು ರೂಪ ಉಂಟು, ಅದೆಲ್ಲ ಇದೆ. ಆದರೆ ಅದನ್ನೆಲ್ಲ ಸೇರಿಸಿದಾಗ ಮಾತ್ರವೇ ಒಂದು ಮಾಲೆಯಾಗಿ ತಯಾರಾಗುತ್ತೆ. ಅದನ್ನು ಸೇರಿಸಲಿಲ್ಲ ಅಂತಂದರೆ ಏನಾದರೂ ಒಂದು ಗಾಳಿ ಬಂತು ಅಂತಂದರೆ ಒಂದೊಂದು ಹೂವು ಒಂದೊಂದು ದಿಕ್ಕಿಗೆ ಹೋಗಿ ಬೀಳುತ್ತೆ, ಹಾರಿ ಹೋಗುತ್ತೆ ಒಂದೊಂದು ಹೂವು. ಹಾಗಾಗಿ ಅದನ್ನೆಲ್ಲ ಸೇರಿಸಬೇಕು ಅಂತಂದರೆ ಅದಕ್ಕೊಂದು ಸೂತ್ರ ಬೇಕು. ಅಂತಹ ಒಂದು ಸೂತ್ರವೇ ಈ ಅದ್ವೈತ ತತ್ವ ಅಂತಂದರೆ. ಅಂದರೆ ನಮ್ಮ ಧರ್ಮದಲ್ಲಿ ಅನೇಕ ಮಾರ್ಗಗಳಿವೆ. ಯಾವುದಾದ್ರೂ ಒಂದು ಮಾರ್ಗದಲ್ಲಿ ಇಷ್ಟು ಮಾರ್ಗಗಳನ್ನು ನಮ್ಮ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಯಾತಕ್ಕಾಗಿ ಹೇಳಿದ್ದಾರೆ ಅಂತಂದರೆ, ಬರೀ ಯಾವುದೋ ಒಂದು ಮಾರ್ಗವನ್ನು ಮಾತ್ರ ಹೇಳಿಬಿಟ್ಟು ಬಿಟ್ಟುಬಿಟ್ರೆ ಅದನ್ನು ಎಲ್ಲರಿಗೂ ಅನುಸರಣೆ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ.
ಯಾಕಂತಂದರೆ ಪ್ರಪಂಚದಲ್ಲಿ ಒಬ್ಬೊಬ್ಬರ ಶಕ್ತಿ ಸಾಮರ್ಥ್ಯಗಳು ಒಂದೊಂದು ರೀತಿಯಾಗಿರುತ್ತೆ. ಉದಾಹರಣೆಗೆ ನಾವೊಂದು ಶಾಲೆಗೆ ಹೋಗಿ ಒಂದು ಅಧ್ಯಯನದ ಒಂದು ಕೊಠಡಿಗೆ ಹೋಗಿ ನೋಡಿದರೆ ಅಲ್ಲಿರುವಂತಹ ಒಂದು 40-50 ಜನ ಮಕ್ಕಳು, ಅವರನ್ನು ತೆಗೆದುಕೊಂಡ್ರೆ ಆ ಮಕ್ಕಳಲ್ಲೇ ಆ ಶಕ್ತಿ ಸಾಮರ್ಥ್ಯಗಳ ವಿಷಯದಲ್ಲಿ ವ್ಯತ್ಯಾಸ ಇರುತ್ತೆ. ಕೆಲವು ಮಕ್ಕಳಿಗೆ ಒಂದು ಸಲ ಹೇಳ್ಕೊಟ್ಬಿಟ್ರೆ ಬಂದುಬಿಡುತ್ತೆ, ಕೆಲವರಿಗೆ 4-5 ಸಲ ಹೇಳ್ಕೊಡ್ಬೇಕಾಗುತ್ತೆ, ಕೆಲವರಿಗೆ 10-15 ಸಲ ಹೇಳ್ಕೊಡ್ಬೇಕಾಗಿ ಬರುತ್ತೆ. ಅಷ್ಟು ಸಲ ಹೇಳಿದರೆ ಮಾತ್ರ ಅವರಿಗೆ ಅರ್ಥ ಆಗುತ್ತೆ. ಆಗ ಪಾಠ ಮಾಡುವವರು ಏನು ಮಾಡಬೇಕು ಅಂತಂದರೆ ಅವರವರ ಮಕ್ಕಳ ಸಾಮರ್ಥ್ಯವನ್ನು, ಯೋಗ್ಯತೆಯನ್ನು ತಿಳ್ಕೊಂಡು ಅವರಿಗೆ ಎಷ್ಟು ಚೆನ್ನಾಗಿ ವಿವರಣೆ ಮಾಡಿದರೆ ಅರ್ಥ ಆಗುತ್ತೋ ಅಷ್ಟು ಚೆನ್ನಾಗಿ ಪಾಠ ಹೇಳ್ಕೊಡ್ಬೇಕು. ಇಲ್ಲ ನಾ ಪಾಠ ಮಾಡೋದು ಇಷ್ಟೇ, ಅವ್ರನ್ನ ಅರ್ಥ ಆದರೆ ಆಗಲಿ, ಇಲ್ಲದೆ ಹೋದರೆ ಹೋಗಲಿ ಅಂತ ಬಿಟ್ಟರೆ ಆವಾಗ ಸರಿಯಾಗಿ ಪಾಠ ಮಾಡಿದಂಗೆ ಆಗೋದಿಲ್ಲ. ಆದ್ದರಿಂದ ಎಲ್ಲರಿಗೂ ಸರಿಯಾಗಿ ಅಧ್ಯಯನವನ್ನು ಮಾಡಿಸಬೇಕು ಅಂತಂದರೆ ಅವರಿಗೆ ಬೇಕಾದ ರೀತಿಯಲ್ಲಿ ಪಾಠವನ್ನು ಮಾಡಬೇಕು. ಅದೇ ರೀತಿಯಾಗಿ ಒಂದು ಕಡೆ ಇರುವಂತಹ 40-50 ಜನ ಮಕ್ಕಳಲ್ಲೇ ಈ ರೀತಿಯಾದಂತಹ ಸ್ಥಿತಿ ಇದ್ದರೆ, ಇನ್ನು ನೂರಾರು ಕೋಟಿ ಜನ ಇರುವಂತಹ ಈ ಪ್ರಪಂಚದಲ್ಲಿ ಎಲ್ಲರಿಗೂ ಒಂದು ಧರ್ಮ ಮಾರ್ಗವನ್ನು ಉಪದೇಶ ಮಾಡಬೇಕು ಅಂತಂದರೆ ಅದಕ್ಕೆ ಬೇರೆ ಬೇರೆ ಕ್ರಮಗಳು ಬೇಕು, ಬೇರೆ ಬೇರೆ ಮಾರ್ಗಗಳು, ಬೇರೆ ಬೇರೆ ಪದ್ಧತಿಗಳು ಬೇಕು. ಹಾಗಾಗಿ ಇಷ್ಟೆಲ್ಲ ಪದ್ಧತಿಗಳು ನಮ್ಮ ಧರ್ಮದಲ್ಲಿ ಬಂದಿವೆ. ಅಷ್ಟೇ ಹೊರತು ಈ ಒಂದು ಪದ್ಧತಿಗಳನ್ನಿಟ್ಟುಕೊಂಡು ಪರಸ್ಪರ ವಿಭಾಗ ಮಾಡಿಕೊಂಡು ಜಗಳ ಮಾಡಿಕೊಳ್ಳಿಕ್ಕಲ್ಲ. ಕೆಲವರೆಲ್ಲ ಹಾಗೆ ಹೇಳ್ತಾ ಇರ್ತಾರೆ, ನೋಡಿ ನಿಮ್ಮ ಧರ್ಮದಲ್ಲಿ ಸುಮಾರು ಗುಂಪುಗಳಿವೆ, ಹಿಂದೂ ಧರ್ಮದಲ್ಲಿ ಸುಮಾರು ಗುಂಪುಗಳಿವೆ, ಒಂದು ಗುಂಪಿನವರೆಗೂ ಇನ್ನೊಂದು ಗುಂಪಿನವರೆಗೂ ಆಗೋದಿಲ್ಲ, ಅದು ಇದು ಅಂತ ಹೇಳ್ತಿರ್ತಾರೆ. ಹಾಗೆ ನಿಮ್ಮ ಧರ್ಮ ಸರಿ ಇಲ್ಲ ಅಂತ ಹೇಳ್ತಾರೆ. ನೋಡಪ್ಪ, ಒಂದು ಗುಂಪಿನವರೆಗೂ ಇನ್ನೊಂದು ಗುಂಪಿನವರೆಗೂ ಕೆಲವು ಕಡೆ ಆಗ್ತಾ ಇಲ್ಲ ಅಂತಂದರೆ ಅದಕ್ಕೆ ಕಾರಣ ಅಲ್ಲಿ ತಪ್ಪು ಯಾರದು ಅಂತಂದರೆ ಆ ಗುಂಪಿನವರದ್ದು ಬಿಟ್ಟರೆ ವ್ಯವಸ್ಥೆದಲ್ಲ. ಆ ಗುಂಪಿನವರಲ್ಲಿರುವಂತಹ ಕಾಮಕ್ರೋಧಗಳು, ಆ ಅಹಂಕಾರ, ಇವುಗಳಿಂದ ಜಗಳ ಆಗ್ತಿರುವುದೇ ಹೊರತು ಅದು ಅದಕ್ಕೆ ಕಾರಣವೇ ಹೊರತು ನಮ್ಮ ಧರ್ಮವು, ಶಾಸ್ತ್ರವು ಏನು ವ್ಯವಸ್ಥೆ ಮಾಡ್ತಿದೆಯೋ ಈ ವ್ಯವಸ್ಥೆ ಅನ್ನೋದು ಅದಕ್ಕೆ ಕಾರಣ ಅಲ್ಲ. ವ್ಯವಸ್ಥೆ ಸರಿಯಾಗೇ ಇದೆ, ವ್ಯವಸ್ಥೆಯೂ ಸರಿಯಾಗಿದೆ, ವ್ಯವಸ್ಥೆಯ ಒಂದು ಉದ್ದೇಶವೂ ಸರಿಯಾಗೇ ಇದೆ. ಆದರೆ ಅದನ್ನು ಅರ್ಥ ಮಾಡಿಕೊಳ್ಳುವವನ ವಿಷಯದಲ್ಲಿ ಮಾತ್ರ, ಅದನ್ನು ಅರ್ಥ ಮಾಡಿಕೊಳ್ಳುವವನಿಗೆ ಮಾತ್ರ ಸರಿಯಾದಂತಹ ಯೋಗ್ಯತೆ ಇಲ್ಲ, ಸರಿಯಾಗಿ ಇವನು ಅರ್ಥ ಮಾಡಿಕೊಳ್ಳಿಲ್ಲ. ಆದ್ದರಿಂದ ಈ ಒಂದು ವ್ಯವಸ್ಥೆಯನ್ನು ಮಾಡಿ ಈ ರೀತಿಯಾಗಿ ಪ್ರತಿಯೊಬ್ಬರೂ ಸಹ, ಯಾರೂ ಸಹ ಈ ಒಂದು ಧರ್ಮ ಮಾರ್ಗದಿಂದ ವಿಮುಖರಾಗಬಾರದು, ಎಲ್ಲರಿಗೂ ಈ ಒಂದು ಮಾರ್ಗದಲ್ಲಿ ಹೋಗಿ ಆ ಭಗವದ್ ಅನುಗ್ರಹಕ್ಕೆ ಪಾತ್ರರಾಗುವಂತಹ ಒಂದು ಸಾಮರ್ಥ್ಯ, ಆ ಒಂದು ಅವಕಾಶ ಎಲ್ಲರಿಗೂ ಉಂಟಾಗಬೇಕು ಅನ್ನುವುದಕ್ಕೋಸ್ಕರ ಆ ಶಾಸ್ತ್ರವು ನಮಗೆ ಈ ರೀತಿಯಾದಂತಹ ಒಂದು ಇಷ್ಟು ಮಾರ್ಗಗಳನ್ನು ಉಪದೇಶ ಮಾಡ್ತಾ ಇದೆ. ಹಾಗಾಗಿ ಈ ಎಲ್ಲ ಮಾರ್ಗಗಳನ್ನು ಸಹ, ಅಂದರೆ ಶಂಕರರ ಒಂದು ಅವತಾರ ಕಾಲದಲ್ಲಿ ಹೇಗಿತ್ತು ಅಂತಂದರೆ, ಈ ಶಾಸ್ತ್ರದ ಈ ರೀತಿಯಂತಹ ಒಂದು ಉದ್ದೇಶವನ್ನು ಎಲ್ಲರೂ ಮರೆತು ಈಗ ಹೇಳಿದ ಹಾಗೆ ನಮ್ಮದೇ ದೊಡ್ಡದು, ನಮ್ಮದೇ ದೊಡ್ಡದು, ನಮ್ಮದೇ ಸರಿ, ನಮ್ಮದೇ ಸರಿ ಅಂಥೇಳಿ ಪರಸ್ಪರ ಜಗಳ ಮಾಡ್ಕೊಳ್ತಾ ಇದ್ರು. ಈ ಒಂದು ಉದ್ದೇಶವನ್ನು ಮರೆತು, ಶಾಸ್ತ್ರವು ಯಾವ ಉದ್ದೇಶದಿಂದ ಹೇಳಿದೆ ಅನ್ನೋದನ್ನು ಬಿಟ್ಟು ಕೇವಲ ನಾನು ಹೇಳಿದ್ದೇ ಸರಿ ಅನ್ನುವಂತಹ ಒಂದು ವಾತಾವರಣ ಎಲ್ಲ ಕಡೆಯೂ ಕಾಣಿಸ್ತಾ ಇತ್ತು. ಈಗ ನಾನು ಹೇಳಿದ್ದೇ ಸರಿ ಅಂತ ಇವನು ಹೇಳಿದರೆ ಇನ್ನೊಬ್ಬ ಹೇಳೋದು, ನಾನು ಹೇಳಿದ್ದೇ ಸರಿ ಅಂತ ಇನ್ನೊಬ್ಬ ಹೇಳೋದು, ತಕ್ಷಣ ಅವರಿಬ್ಬರಲ್ಲೂ ಜಗಳ ಶುರುವಾಗೋದು, ಅವನ ಹಿಂದುಗಡೆ ಒಂದು ನಾಲ್ಕು ಜನ ಸೇರುವುದು, ಇವನ ಹಿಂದುಗಡೆ ಒಂದು ನಾಲ್ಕು ಜನ ಸೇರುವುದು, ಹೀಗೆಲ್ಲ ಶುರುವಾಗುತ್ತೆ. ಇಬ್ಬರು ವ್ಯಕ್ತಿಗಳಲ್ಲಿ ಶುರುವಾಗಿದ್ದು ಕೊನೆಗೆ ದೊಡ್ಡ ಗುಂಪಾಗುತ್ತೆ, ಎರಡು ಗುಂಪುಗಳಾಗುತ್ತೆ, ಅದು ಎಲ್ಲಿಗೋ ಹೋಗಿ ನಿಲ್ಲುತ್ತೆ. ಆ ರೀತಿಯಂತಹ ಒಂದು ಪರಿಸ್ಥಿತಿಯಲ್ಲಿ ಶಂಕರ ಭಗವತ್ಪಾದಾಚಾರ್ಯರು ಎಲ್ಲರಲ್ಲೂ ಒಂದು ಐಕಮತ್ಯವನ್ನು ಉಂಟು ಮಾಡಿ ಈ ಒಂದು ಶಾಸ್ತ್ರದ ನಿಜವಾದಂತಹ ಒಂದು ತತ್ವ, ನಮ್ಮ ಧರ್ಮದ ನಿಜವಾದಂತಹ ಒಂದು ತತ್ವವನ್ನು ಎಲ್ಲರಿಗೂ ಸಹ ಉಪದೇಶ ಮಾಡಿ ವಿಶೇಷವಾದಂತಹ ಒಂದು ಅನುಗ್ರಹವನ್ನು, ಒಂದು ಐಕಮತ್ಯವನ್ನು ಈ ದೇಶದಲ್ಲಿ ಉಂಟು ಮಾಡಿದ್ದಾರೆ, ಧರ್ಮ ಸಂಸ್ಥಾಪನೆಯನ್ನು ಮಾಡಿದ್ದಾರೆ. ಹಾಗಾಗಿಯೇ ಇವತ್ತಿನ ದಿವಸ ಇಷ್ಟು ಆಕ್ರಮಣಗಳಾದರೂ ಸಹ ನಮ್ಮ ಧರ್ಮ ಇವತ್ತಿಗೂ ಇಷ್ಟು ಸ್ಥಿರವಾಗಿ ನಿಂತಿದೆ. ಪ್ರಾಯ ಬೇರೆ ಪ್ರಪಂಚದಲ್ಲಿ ಬೇರೆ ಯಾವ ಧರ್ಮದ ಮೇಲೂ ಇದರ ಮೇಲೆ ಆಗಿದ್ದರಲ್ಲಿ ಒಂದಿಷ್ಟು ಭಾಗ ಆದರೂ ಸಹ ಅದಕ್ಕೆ ತಡ್ಕೊಳ್ಳಿಕ್ಕೆ ಸಾಧ್ಯವಾಗ್ತಿರಲಿಲ್ಲ, ಯಾವಾಗೋ ನಾಶ ಆಗಿ ಹೋಗ್ತಿತ್ತು ಬೇರೆ ಧರ್ಮಗಳು ಯಾವುದಾದ್ರೂ ಇದ್ದರೆ. ಇಲ್ಲಿ ಇದರ ಮೇಲೆ ಎಷ್ಟು ಆಕ್ರಮಣಗಳು ನಡೆದಿದೆಯೋ ಅಷ್ಟು ನಡಿಬೇಕಾಗಿಲ್ಲ, ಅಷ್ಟು ಅದು ತುಂಬ ಜಾಸ್ತಿ. ಅದರೊಳಗೆ ಒಂದಿಷ್ಟು ಭಾಗ, ಒಂದು ಕಾಲು ಭಾಗ ಆದರೂ ಸಹ ಇರಲಿಕ್ಕೆ ಸಾಧ್ಯವೇ ಇರ್ತಿರ್ಲಿಲ್ಲ, ಆ ರೀತಿಯಾಗಿ ಆಗ್ತಾಯಿತ್ತು. ಆದರೆ ಇಷ್ಟಾದರೂ ಸಹ ಇವತ್ತಿಗೂ ಈ ಒಂದು ಧರ್ಮ ಎಷ್ಟು ದೃಢವಾಗಿ ನಿಂತಿದೆ ಅಂತಂದರೆ ಅದಕ್ಕೆ ಕಾರಣ ಜಗದ್ಗುರು ಶಂಕರ ಭಗವತ್ಪಾದಾಚಾರ್ಯರು ಮಾಡಿದಂತಹ ಒಂದು ಧರ್ಮ ಸಂಸ್ಥಾಪನೆ.